ರಾಜ್ಯದ ಎಲ್ಲ ಅಂಗವಿಕಲರಿಗೆ ವಂದಿಸುತ್ತಾ ಈ ಒಂದು 2024-25ನೇ ಬಜೆಟ್ನಲ್ಲಿ ಎಲ್ಲರಿಗೂ ಸಾಕಷ್ಟು ರೀತಿಯಿಂದ ಕೆಲಸ ಮಾಡಿದಂಥ ವ್ಯಕ್ತಿ ಜನಪ್ರಿಯ ಸಿದ್ದರಾಮಯ್ಯ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಮೊದಲು ನಮ್ಮ ಅಂಗವಿಕಲರನ್ನ ಕಡೆಗಣಿಸಿದ್ದಾರೆ. ಆದರೂ ಇನ್ನು ಎಚ್ಚೆತ್ಕೊಳ್ಳಿ, ಯಾಕೆ ಹಲವಾರು ಸಾರಿ ನಾವು ಹೋರಾಟ ಮಾಡಿದರೂ ಅದು ಪ್ರತಿಫಲನೆ ಇಲ್ಲ. ಈಗ ಬರುವಂಥ ಚಳಿಗಾಲ ಅಧಿವೇಶನ ಏನೈತಿ, ಆ ಚಳಿಗಾಲ ಅಧಿವೇಶನದಲ್ಲಿ ನಾವು ಇಡೀ ರಾಜ್ಯದ ಎಲ್ಲ ಅಂಗವಿಕಲರು ಕೂಡಿಕೊಂಡು ಒಂದು ಉಗ್ರವಾದಂಥ ಒಂದು ತಮ್ಮ ಹೋರಾಟ ಮಾಡ್ತೇವೆ. ಅತಿ ಹೆಚ್ಚು ಜನ ನಾವು ಸೇರಿಸ್ತೇವೆ. ಪ್ರಥಮ ಸಭೆ ಅದು ಬಿಜಾಪುರದಲ್ಲಿ ಇವತ್ತು ಸೇರಿ ನಾವು ಎಲ್ಲ ಒಂದು ತೀರ್ಮಾನ ಮಾಡಿದ್ದೇವೆ. ಇನ್ನು ಮುಂದಾದರೂ ಈ ಒಂದು ನಮ್ಮ ಹೇಳಿಕೆಯನ್ನು ಗಮನಿಸಿ ನಮ್ಮ ಅಂಗವಿಕಲರಿಗೆ ಸೂಕ್ತ ಬಜೆಟ್ನಲ್ಲಿ ಎಲ್ಲ ರೀತಿಯಿಂದ ಸವಲತ್ತು ಒದಗಿಸಬೇಕಂತೇಳಿ ನಾನು ಇದು ಒಂದು ಮನವಿ ಅಲ್ಲ, ಎಚ್ಚರಿಕೆ. ಒಂದೇಳೆ ನೀವು ಎಚ್ಚರಿಕೆ ಕೊಟ್ಟೆವಪ್ಪ ಅಂತಂದ್ರೆ ಇದನ್ನು ದಯವಿಟ್ಟು ಸ್ವೀಕರಿಸಿ ಮುಂದೆ ಆ ಚಳಿಗಾಲ ಅಧಿವೇಶನಕ್ಕೆ ತಾವು ಎಡಿ ಮಾಡಿಕೊಡಬಾರ್ದು ಅಂತೇಳಿ ಮತ್ತೊಮ್ಮೆ ತಾವು ನಾನು ಈ ಒಂದು ಎಲ್ಲ ನಮ್ಮ ಮುಖಂಡರ ಪರವಾಗಿ ತಮಗೆ ಎಚ್ಚರಿಕೆ ಕೊಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತಾಗೆ.
ಎಲ್ಲರಿಗೂ ನಮಸ್ಕಾರ. ಏನು ಈ ಒಂದು 2024-25ನೇ ಸಾಲಿನ ಬಜೆಟ್ ಅಧಿವೇಶನ ಬೆಂಗಳೂರಿನಲ್ಲಿ ಏನು ನಡೀತಾ ಇದೆ, ಈ ಅಧಿವೇಶನದಲ್ಲಿ ಇಲ್ಲಿಯವರೆಗೂ ಕೂಡ ಈ ಒಂದು ವಾರಗಳ ಕಾಲ ಈ ಒಂದು ಅಧಿವೇಶನ ನಡೆದರೂ ಈ ವಿಕಲಚೇತನರ ಬಗ್ಗೆ ಯಾವುದೇ ಒಂದು ಯೋಜನೆಗಳ ಒಂದು ಮಾತನಾಡಲಿಕ್ಕೆ ಯಾವ ಸಚಿವರು ಕೂಡ ಮುಂದಾಗಿಲ್ಲ. ಬಹುಶಃ ನಾನು ಹೇಳ್ತಾ ಇದ್ದೀನಿ, ವಿಕಲಚೇತನರ ಮಾಸಾಸನಕ್ಕಾಗಿ ತಾವುಗಳು ಈ ಬಾರಿ ಇನ್ನೂ ಬಜೆಟ್ನಲ್ಲಿ ಇನ್ನೂ 2-3 ದಿವಸ, ಇನ್ನೂ 4 ದಿವಸ ಟೈಮ್ ಇದೆ. ಇಷ್ಟರಲ್ಲೇನ ಈ ನಮ್ಮ ವಿಕಲಚೇತನರ ಮಾಸಾಸನವನ್ನು ಹೆಚ್ಚಿಗೆ ಮಾಡಿರಿ ಅಂತಕ್ಕಂಥ ಒಂದು ವಿನಂತಿಯನ್ನು ಕೂಡ ನಾನು ಕರ್ನಾಟಕ ರಾಜ್ಯ ಅಂಗವಿಕಲರ ಒಕ್ಕೂಟದ ಪರವಾಗಿ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪರವಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ ಈ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ಈಗ ನಾವು ನೋಡಾಕತ್ತೀವಿ, ಈಗ ನಾವು ಸುಮಾರು ಈಗ ಚಳಿಗಾಲ ಅಧಿವೇಶನದಾಗೂ ಕೂಡ ನಮ್ಮ ವಿಕಲಚೇತನರಿಗೆ ನಮ್ಮ ಮಾಸಾಸನ ಹೆಚ್ಚಿಗೆ ಮಾಡ್ತಾರೆ ಅಂತಕ್ಕಂಥ ಒಂದು ನಮ್ಮದು ಉದ್ದೇಶ ಇತ್ತು. ಯಾಕಪ್ಪ ಅಂತಂದ್ರೆ ನಾವು ಇಲ್ಲಿ ಹಲವಾರು ಸಾರಿ ಸಚಿವರಿಗೆ, ಆಮೇಲೆ ಶಾಸಕರಿಗೆ, ಸಂಸದರಿಗೆ, MPಗಳಿಗೆ ಎಲ್ಲರಿಗೂ ಕೂಡ ನಾವು ಮನವಿಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡೀವಿ. ಯಾಕಂತಂದ್ರೆ ನಾವು ವಿಕಲಚೇತನರು ಹೋಗಿ ಪ್ರತಿಭಟನೆ ಮಾಡಬಾರ್ದು, ಒಂದು ಮನವಿ ಮುಖಾಂತರ ಈ ಸರ್ಕಾರಕ್ಕೆ ನಾವು ವಿನಂತಿಯನ್ನು ಮಾಡ್ಕೋಬೇಕು ಅಂತಕ್ಕಂಥ ಒಂದು ದೃಷ್ಟಿಯಂತ್ರ ನಾವು ಹಲವಾರು ಬಾರಿ ಮನವಿಗಳನ್ನು ಕೊಟ್ಟಿದ್ದೀವಿ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಸರ್ಕಾರ ಈ ಬಾರಿ ಇನ್ನೂ ಅಧಿವೇಶನ ಚಾಲೂ ಇದೆ. ಈ ಅಧಿವೇಶನದಲ್ಲಿ ನಮ್ಮ ಮಾಸಾಸನಕ್ಕೆ ನೀವು ಪ್ರಾತಿನಿಧ್ಯ ಕೊಟ್ಟಿದ್ದೇ ಆದರೆ ನಿಮಗೆ ಒಂದು ಈ ಒಂದು ವಿಕಲಚೇತನರ ಒಂದು ಪುಣ್ಯವನ್ನು ತರ್ತೈತೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀವಿ. ಇಲ್ಲದೇ ಇದ್ದರೆ ನಿಮಗೆ ಈ ವಿಕಲಚೇತನದ ಒಂದು ಶಾಪನೂ ಕೂಡ ಮೂಡ್ತೈತಿ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಈ ಒಂದು ನಮ್ಮ ಒಂದು ಕರೆಗೆ ಹೋಗೊಟ್ಟು ತಾವುಗಳು ಈ ಮಾಸಾಸನವನ್ನು ಹೆಚ್ಚಿಗೆ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಮುಂದಿನ ದಿನಮಾನದಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಯಾವ ರೀತಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಇಡೀ ರಾಜ್ಯದ ಎಲ್ಲ ಸಂಘ ಸಂಸ್ಥೆಗಳ ಒಗ್ಗೂಡಿಸಿಕೆ ಮಾಡಿ ನಿಮಗೆ ಸರ್ಕಾರಕ್ಕೆ ನಾವು ಯಾವ ರೀತಿ ಬಿಸಿ ತಟ್ಟಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. ನಮಸ್ಕಾರ.
ರೆಡಿ, ಸ್ಟಾರ್ಟ್.
ನಮ್ಮ ಉಮಾಶ್ರೀ ಮೇಡಮ್ ಇದ್ರೆ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಸುಮಾರು 15 ವರ್ಷಗಳಿಂದ ಏನಪ್ಪ ಅಂತ ವಿಕಲಚೇತನ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. 2000 ಏನಪ್ಪ 24-25ನೇ ಸಾಲಿನ ಬಜೆಟ್ನಲ್ಲಿ ವಿಕಲಚೇತನರಿಗೆ ಒಂದೇ ಒಂದು ರೂಪಾಯಿ ಕೂಡ ಏನಪ್ಪ ಅಂತಂದ್ರೆ ಬಜೆಟ್ನಲ್ಲಿ ಮಂಡನೆ ಮಾಡಿಲ್ಲ. ಈ ಸರ್ಕಾರ ಇವತ್ತು ಸಾಕಷ್ಟು ಏನಪ್ಪ ಅಂತಂದ್ರೆ ಬಿಟ್ಟಿ ಭಾಗ್ಯ ಯೋಜನೆಗಳನ್ನು ತಂದು ಏನಪ್ಪ ಅಂತಂದ್ರೆ ಇವತ್ತು ವಿಕಲಚೇತನರಿಗೆ ಆರ್ಥಿಕವಾಗಿ ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ನಮಗೆ ಏನಪ್ಪ ಅಂತ ಇರ್ತಕ್ಕಂಥ ಮೀಸಲಾತಿ ಹಣದಲ್ಲಿ ಕೂಡ ಏನಪ್ಪ ಅಂತಂದ್ರೆ ಬಿಟ್ಟಿ ಭಾಗ್ಯಗಳಿಗೆ ಬಳಕೆ ಮಾಡಿಕೊಂಡು ನಮ್ಮನ್ನು ಏನಪ್ಪ ಅಂತಂದ್ರೆ ಕಂಗಾಲರಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಏನಪ್ಪ ಅಂತ ಮುಂದಿನ ದಿನಮಾನಗಳಲ್ಲಿ ಬೆಳಗಾವಿ ಅಧಿವೇಶನದಲ್ಲಿ ಬೃಹತ್ ಪ್ರಮಾಣದ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಎಲ್ಲ ರಾಜ್ಯದ ವಿಕಲಚೇತನರು ಈ ಹೋರಾಟದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. Thank you.